ನಮಸ್ಕಾರ. IPL ನಲ್ಲಿ RCB ತನ್ನ 9ನೇ ಮ್ಯಾಚ್ ಆಡ್ತಾ ಇದೆ. 9ನೇ ಮ್ಯಾಚ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡ್ತಾ ಇದೆ. ಈಗಾಗಲೇ 8 ಮ್ಯಾಚ್ ಅಲ್ಲಿ 5 ಮ್ಯಾಚ್ ಅಲ್ಲಿ ಗೆದ್ದು 3 ಮ್ಯಾಚ್ ಅಲ್ಲಿ ಸೋಲನ್ನ ಅನುಭವಿಸಿದೆ. 3 ಮ್ಯಾಚು ಸಹ ಹೋಮ್ ಗ್ರೌಂಡ್ ಅಲ್ಲಿ ಸೋತಿರೋದೇ ಈಗ RCBಗೆ ಇರುವಂತಹ ದೊಡ್ಡ ತಲೆನೋವು. 5 ಮ್ಯಾಚು ಅವೇಸಲ್ಲಿ ಗೆದ್ದು ಭರ್ಜರಿಯಾಗಿ ಪಾಯಿಂಟ್ ಟೇಬಲ್ ನಲ್ಲಿ 10 ಪಾಯಿಂಟ್ ಒಂದಿಗೆ 3ನೇ ಪ್ಲೇಸ್ ಅಲ್ಲಿ ಇದೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ RCB match ಆಡ್ತಾ ಇದೆ. ಹೀಗಿರ್ಬೇಕಾದ್ರೆ RCB match home ground ಅಲ್ಲಿ ಗೆಲ್ಲುತ್ತಾ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದೆ. ಏನೇ ಇದ್ರೂ ಸಹ RCB ಗೆಲ್ಬೇಕು ಅಂದ್ರೆ ಖಂಡಿತವಾಗ್ಲೂ RCB ಇವತ್ತು ಟಾಸ್ ವಿನ್ ಆಗ್ಬೇಕು. ಟಾಸ್ ವಿನ್ ಆಗಿ ಏನಾರೇ ಚೇಸಿಗೆ ತಗೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಒಂದು ವೇಳೆ RCB ಏನಾದ್ರೂ ಟಾಸ್ ಸೋತ್ರೆ ಬ್ಯಾಟಿಂಗ್ ನಲ್ಲಿ ಈ ಬಾರಿ ಏನಾದ್ರೂ ಹೋಮ್ ಗ್ರೌಂಡ್ ಅಲ್ಲಿ ಒಂದು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡಬೇಕು. ಫಿಲ್ ಸಾಲ್ಟ್ ಅವರು ಒಂದ್ ಸ್ವಲ್ಪ ತಾಳ್ಮೆ ಆಟ ಆಡೋ ಜೊತೆಯಲ್ಲಿ ಹೊಡಿಬಡಿ ಆಟ ಆಡ್ಬೇಕಾಗತ್ತೆ. ಆ ಮೂಲಕ ಒಂದಿಷ್ಟು ರನ್ಗಳನ್ನ ತಂದ್ಕೊಡ್ಬೇಕಾಗತ್ತೆ. 200+ ರನ್ ಹೊಡೆದ್ರೆ ಇವತ್ತು ಚಿನ್ನಸ್ವಾಮಿಯಲ್ಲಿ ಗೆಲ್ಲಬಹುದು. ಇನ್ನು RCBಗೆ ಮ್ಯಾಚ್ ಅಲ್ಲಿ ವರವಾಗ್ತಾ ಇರುವಂತಹದ್ದು ರಾಜಸ್ಥಾನ್ ರಾಯಲ್ಸ್ಗೆ ಏನು ಸಂಜು ಸ್ಯಾಮ್ಸಂಗ್ ಅವರು ಇಲ್ಲದೆ ಇರುವಂತಹದ್ದು. ಹೌದು, ಸಂಜು ಸ್ಯಾಮ್ಸಂಗ್ಗೆ ಸದ್ಯದ ಮಟ್ಟಿಗೆ ಇಂಜುರಿಯಲ್ಲಿದ್ದಾರೆ. ರಿಯಾನ್ ಪರಾಗ್ ಅವರು ತಂಡವನ್ನು ಮುನ್ನಡೆಸ್ತಾರೆ. ಕಳೆದ ಮ್ಯಾಚ್ ಅಲ್ಲಿ ಏನು ಒಂದು ಬಾಲ್ ಶಾರ್ಟ್ ಮಾಡಕ್ಕೆ ಹೋದಂತಹ ಟೈಮಲ್ಲಿ ಏನು ಪಕ್ಕೆಲುಬಲ್ಲಿ ಒಂದ್ ಸ್ವಲ್ಪ ನೋವು ಕಾಣಿಸಿದ್ರಿಂದಾಗಿ ಅವರು ಈ ಮ್ಯಾಚ್ ಅನ್ನು ಆಡ್ತಿಲ್ಲ. ಕಳೆದ ಮ್ಯಾಚ್ ಆಡಿಲ್ಲ, ಈ ಮ್ಯಾಚು ಸಹ ಆಡ್ತಾ ಇಲ್ಲ ಸಂಜು ಸ್ಯಾಮ್ಸಂಗ್. ಹಾಗಾಗಿ RCBಗೆ ಇದು ಒಂದು ರೀತಿಯಲ್ಲಿ ವರವಾಗುತ್ತೆ. ಇನ್ನೇನು ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ರೀತಿ ಬದಲಾವಣೆ ಇರಲ್ಲ. RCBಗೆ ಮ್ಯಾಚ್ ಯಾಕೆ ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಿದ್ರೆ, ಪ್ಲೇ ಆಫ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ RCB ಇವತ್ತು ಖಂಡಿತವಾಗ್ಲೂ ಗೆಲ್ಲೇಬೇಕು. ಸದ್ಯ 10 ಪಾಯಿಂಟ್ ಜೊತೆ ಒಳ್ಳೆ ರನ್ ರೇಟ್ ಅಲ್ಲಿ 3ನೇ ಪ್ಲೇಸ್ ಅಲ್ಲಿ ಇದೆ. ಆದ್ರೆ ಕೆಳಗಡೆ ಪಂಜಾಬ್ ಕೂಡ ಅಂಕಗಳೊಂದಿಗೆ 4ನೇ ಸ್ಥಾನದಲ್ಲಿದ್ರೆ, ಈ ಕಡೆ LSG ಕೂಡ 10 ಅಂಕಗಳೊಂದಿಗೆ 5ನೇ ಸ್ಥಾನದಲ್ಲಿದೆ. ಇನ್ನು ಕೆಳಗಡೆ ಮುಂಬೈ ಕೂಡ ಇದೆ. ಎಲ್ಲವೂ ಕೂಡ ಈಗಾಗಲೇ 8-8 ಮ್ಯಾಚ್ ಆಡ್ಕೊಂಡ್ ಬಂದಿದ್ರೆ ಎಲ್ಲರಿಗೂ ಇನ್ನು 6-6 ಮ್ಯಾಚ್ಗಳಿದೆ. ಎಲ್ಲಿ ಬ್ಯಾಕ್ ಟು ಬ್ಯಾಕ್ ಎಲ್ಲರೇ ಕೆಳಗಡೆ ಇರುವಂತಹ ಪಂಜಾಬ್ ಇರ್ಬೋದು, LSG ಇರ್ಬೋದು, ಮುಂಬೈ ಇರ್ಬೋದು, KKR ಇರ್ಬೋದು, ಎಲ್ಲವೂ ಬ್ಯಾಕ್ ಟು ಬ್ಯಾಕ್ ಏನಾರ ಮ್ಯಾಚ್ಗಳನ್ನ ಗೆದ್ಕೊಂಡ್ ಬಂದ್ರೆ ಖಂಡಿತವಾಗ್ಲೂ RCBಗೆ ಟ್ರಬಲ್ ಆಗುತ್ತೆ. ಹಾಗಾಗಿ ಇವತ್ತು RCB ಗೆಲ್ಲೇಬೇಕು. ಒಂದ್ ರೀತಿಯಲ್ಲಿ do or die match ರೀತಿಯಲ್ಲಿ ಇವತ್ತು ಆಡ್ಲೇಬೇಕು. ಇವತ್ತು ಗೆದ್ರೆ 12 ಪಾಯಿಂಟ್ ಜೊತೆ ಅಂಕಪಟ್ಟಿಯಲ್ಲಿ ಸೆಕೆಂಡ್ ಪ್ಲೇಸ್ಗೆ ಖಂಡಿತವಾಗ್ಲೂ ಹೋಗ್ತಾರೆ. ಹಾಗಾಗಿ RCB ಗೆಲ್ಲುವಂತಹ ಪ್ರಯತ್ನ ಕೈ ಹಾಕ್ಬೇಕು. ಹೋಮ್ ಗ್ರೌಂಡ್ ಅಲ್ಲಿ ಇನ್ನೂ ಸಹ ಗೆದ್ದಿಲ್ಲ, 3 ಮ್ಯಾಚ್ಗಳನ್ನ ಸೋತಿದೆ. ಇದು ಸಹ ಫ್ಯಾನ್ಸ್ ಗಳಿಗೆ ಒಂದ್ ರೀತಿಯಲ್ಲಿ ಬೇಸರ ಇದೆ. ಹೀಗಿರ್ಬೇಕಾದ್ರೆ ಗೆದ್ರೆ ಒಂದ್ ರೀತಿಯಲ್ಲಿ ಫ್ಯಾನ್ಸ್ ಗಳಿಗೂ ಖುಷಿ ಆಗುತ್ತೆ. ಇನ್ನು ಪಾಯಿಂಟ್ ಟೇಬಲ್ ಅಲ್ಲೂ ಪ್ರಮೋಷನ್ ತಗೋತಾರೆ. ಅದ್ರ ಜೊತೆಲಿ ಪ್ಲೇ ಆಫ್ ಹಾದಿ ಸುಗಮ ಆಗುತ್ತೆ. ಎಸ್, ಗೆದ್ರೇನೆ ಪ್ಲೇ ಆಫ್ ಹಾದಿ ಸುಗಮ ಆಗೋದು. 12 ಪಾಯಿಂಟ್ ಆಗುತ್ತೆ. ಇನ್ನು ಉಳಿದಿರುವಂತಹ ಮ್ಯಾಚ್ಗಳಲ್ಲಿ ಖಂಡಿತವಾಗ್ಲೂ ಒಂದು ಈ ಎರಡು ಮ್ಯಾಚ್ ಗೆದ್ರು ಸಾಕು, ಇಲ್ಲ ಒಂದು ಮ್ಯಾಚ್, ಎರಡು ಮೂರು ಮ್ಯಾಚ್ ಗೆದ್ರೆ ಈ ತರದ್ದಿರುತ್ತೆ. ಪಾಯಿಂಟ್ ಟೇಬಲ್ ಅಲ್ಲಿ ಅವಾಗ ಯಾವುದೇ ರೀತಿಯ ಟೆನ್ಷನ್ ಇರಲ್ಲ. ಇವತ್ತಿನ ಮ್ಯಾಚ್ ಗೆದ್ರೆ ಒಂದು ರೀತಿಯಲ್ಲಿ Playoff ಎಂಟ್ರಿ ಹೊಡೆಯೋದಕ್ಕೆ ಟೆನ್ಷನ್ ಫ್ರೀ ಆಗಬಹುದು RCB. ಹಾಗಾಗಿ ನಮ್ಮ ಮ್ಯಾಚ್ ಖಂಡಿತವಾಗ್ಲೂ RCBಗೆ ಮುಖ್ಯ ಆಗುತ್ತೆ. ಸದ್ಯ ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ಬದಲಾವಣೆ ಮಾಡೋದು ಸಹ ಕಷ್ಟ ಸಾಧ್ಯ. ಕಳೆದ ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡಿದಂತಹ ಅವ್ರನ್ನೇ ಆಡಿಸ್ಕೊಂತಾರೆ. ಪಡಿಕಲ್ ಅವ್ರನ್ನ ಇವತ್ತು ಆಡ್ಸೇ ಆಡಿಸ್ತಾರೆ. ಇನ್ನು ಸುಯಶ್ ಶರ್ಮಾ ಅವ್ರನ್ನ ಆಡ್ಸೇ ಆಡಿಸ್ತಾರೆ. ಅದ್ರ ಜೊತೆಯಲ್ಲಿ ಬೌಲಿಂಗ್ ನಲ್ಲಿ ಹೇಜಲ್ವುಡ್ ಮತ್ತೆ ಭುವನೇಶ್ವರ್ ಕುಮಾರ್ ಖಂಡಿತವಾಗ್ಲೂ RCBಗೆ ಒಂದು ರೀತಿಯಲ್ಲಿ ಸ್ಟ್ರೆಂತ್ ಆಗಿ ನಿಲ್ತಾರೆ. ಇನ್ನು ಬ್ಯಾಟಿಂಗ್ ನಲ್ಲಿ ಫಿಲ್ ಸಾಲ್ಟ್ ಅವರು ಖಂಡಿತವಾಗ್ಲೂ ಇವತ್ತು ಅಬ್ಬರಿಸಬೇಕು. ಅವರು ಅಬ್ಬರಿಸಿದ್ರೆ ಖಂಡಿತವಾಗ್ಲೂ ಪವರ್ ಪ್ಲೇ ಅಲ್ಲಿ ಒಂದಿಷ್ಟು ರನ್ ಬಂದ್ರೆ ಖಂಡಿತವಾಗ್ಲೂ RCBಗೆ ಅನುಕೂಲ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಾನೆ ಹೇಳ್ಬಹುದು. ಸದ್ಯಕ್ಕೆ RCB ಗೆಲ್ಲೋ ಮೂಲಕ ಹೋಮ್ ಗ್ರೌಂಡ್ ನಲ್ಲಿ ಮೊದಲ ಗೆಲುವು ತನ್ನದಾಗಿಸ್ಕೊಳ್ಳಿ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಇವತ್ತು ಖಂಡಿತವಾಗ್ಲೂ ಗೆಲ್ಲಬೇಕು. ಕಳೆದ ಮ್ಯಾಚ್ ನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಅವರ ಹೋಮ್ ಗ್ರೌಂಡ್ ಅಲ್ಲಿ ಹೋಗಿ ಗೆದ್ದು ಬೀಗಿದ್ರು RCB. Match ಗೆಲ್ಲುವ ಮೂಲಕ Playoff ಹಾದಿ ಇನ್ನಷ್ಟು ಸುಗಮ ಮಾಡಿಕೊಳ್ಳಿ ಅಂತ ನಾವು ನೀವು ಆಶಿಸೋಣ. ಪ್ಲೇಯಿಂಗ್ 11 ಅಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ನಾನು ಅನ್ಕೋತೀನಿ. ನಿಮ್ ಪ್ರಕಾರ ಪ್ಲೇಯಿಂಗ್ 11 ಅಲ್ಲಿ ಯಾವ್ದಾದ್ರು ಬದಲಾವಣೆ ಆಗ್ಬೇಕಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೀಸನ್ 18ರ ಮೊದಲ ಗೆಲುವನ್ನ ದಾಖಲಿಸ್ತಾರ? ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.